ಹೆಸರು ರವಿ ಕುಮಾರ್ S ಚದುಮನಹಳ್ಳಿ. ನಾವು ಬಂದು BS ನಾರಾಯಣಪ್ಪನವರ ತಮ್ಮನ ಮಗ ನಾನು.
ಮನೆ.
ನಮ್ಮ ಜಮೀನು ಕೋರ್ಟಲ್ಲಿದೆ. ಸೊ ಕೋರ್ಟಲ್ಲಿ ಅಂದ್ರೆ ಮೊದಲೇನು ಅಂದ್ರೆ ನಾವು ಖಾತೆ ಮಾಡ್ಕೊಂಡಿದೀವಿ ಪಾವತಿ ಮೇಲೆ ನಮ್ಮ ದೊಡ್ಡಪ್ಪನ ಜಮೀನು. ಅದನ್ನ ಅವ್ರು ಯಾರೋ ವಿಜಯಲಕ್ಷ್ಮಿ ಅನ್ನೋರು ಕೋರ್ಟ್ಗೆ ಹಾಕಿ ಅವ್ರ ಹೆಸ್ರಿಗೆ ಮಾಡ್ಕೊಂಡಿದ್ದಾರೆ. ನಮ್ಮ ಹೆಸರಿಂದ ತೆಗಿಸ್ಬಿಟ್ಟು ಅವ್ರು ಮಾಡ್ಕೊಂಡಿದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ.
ತಂದೆ ಜೊತೆ ಹುಟ್ಟಿರೋರು ಎಷ್ಟು ಜನ?
ನಮ್ಮ ತಂದೆ ಜೊತೆ ಮೂವರು ಹುಟ್ಟಿರೋದು. ಇನ್ನ
ಯಾರ್ಯಾರು?
ಮುನಿಶ್ಯಾಮಪ್ಪ, BS Munivenkatappa, Venkatappa, Narayanappa, 4 ಜನ. ಕೃಷ್ಣಮ್ಮ 5 ಜನ. ಆಯಮ್ಮ ಹೆಣ್ಮಗು ನಮ್ಗೆ ಆಯಮ್ಮನು. ಸೊ ನಾನು ಬಂದು ನಾರಾಯಣಪ್ಪನ ಮಗ. ನಮ್ಮ ದೊಡ್ಡಪ್ಪನ ಜಮೀನಿಗೆ ಇವಾಗ ಕೋರ್ಟಲ್ಲಿ ನಡೀತಾ ಇದೆ DC ಆಫೀಸಲ್ಲಿ. ಆದ್ರೆ ಬೇರೆಯವರು ಅನಧಿಕೃತವಾಗಿ ಅಲ್ಲಿ ಪ್ರವೇಶ ಹೊಂದಿರೋದನ್ನ ನಾನು ತಡೆ ಹಿಡಿದಿದ್ದೀನಿ ಬಂದು.
ದೊಡ್ಡಪ್ಪನ ಜಮೀನು ಪಿತ್ರಾರ್ಜಿತ ಆಸ್ತಿನ ಏನಂತ?
ಗೌರ್ಮೆಂಟ್ ಇಂದ ಅವರು ಪಡ್ಕೊಂಡಿರೋದು.
ಯಾರು?
BS Munivenkatappa ಅಂತ ಅವರು.
ಯಾವಾಗ?
ಸರಿ, ಡಾಕ್ಯುಮೆಂಟ್ ಇಲ್ಲಿದೆ.
ನಿಮ್ಗೆ ಯಾವ ರೀತಿ ಗೊತ್ತಿದೆ?
ನಮ್ಗೆ ವಿಲ್ ಮಾಡಿ
ಗ್ರಾಂಟ್ ಯಾರಿಗಾಗಿದೆ? ಸಾಗುವಳಿ ಯಾರಿಗಾಗಿದೆ?
ಸಾಗುವಳಿ BS Munivenkatappa ಅವ್ರಿಗಾಗಿರೋದು. ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆಯವ್ರ ಅಣ್ಣ ಅವರು. ಇದರಲ್ಲಿ ನೋಡಿ ಇಲ್ಲಿದೆ ಸಾಗುವಳಿ ಚೀಟಿ ಒರಿಜಿನಲ್.
ನಿಮ್ ದೊಡ್ಡಪ್ಪನ ಜಮೀನು ನೀವ್ ಹೆಂಗ್ ಮಾಡ್ಕೊಂಡ್ರಿ? ಅವ್ರ
ನಾವು ಅವ್ರ ಪೌತಿ ಮೇಲೆ ನಾವು ಮಾಡ್ಕೊಂಡಿರೋದು.
ಇಲ್ವಾ?
ಅವ್ರ ಮಕ್ಕಳು ಹೆಂಡತಿ ಇಲ್ಲ ಅವ್ರಿಗೆ, ವಿವಾಹೇತರ ಅವರು, ವಿವಾಹ ಇಲ್ಲ ಅವ್ರಿಗೆ. ನೋಡಿ ಇಲ್ಲಿ ವಿಲ್ ನಮ್ಗೆ ಬರ್ದಿಟ್ಟಿದ್ದಾರೆ ಅವರು. ಒಂದ್ ನಿಮಿಷ, 1998ರಲ್ಲಿ ಅವ್ರು ಮಾಡಿ ಅವರ ಒಂದು ಪೆಟ್ಟಿಗೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಇವೆರಡು ನಮಗೆ ಕೊಟ್ಟಿರ್ತಕ್ಕಂಥದ್ದೆಲ್ಲ ಅವ್ರು ಇಟ್ಕೊಂಡಿದ್ದು. ಅವ್ರು ತೀರೋದ್ಮೇಲೆ ಅವ್ರ ಬಾಕ್ಸ್ ಓಪನ್ ಮಾಡಿದಾಗ ಸಿಕ್ಕಿರ್ತಕ್ಕಂಥದ್ದು ನಮಗಿದು.
ಯಾವಾಗ ತಿರೋದ್ರು?
ಅವರು 2012 ಡೇಟು ಕರೆಕ್ಟಾಗಿ ಗೊತ್ತಿಲ್ಲ, ಇಸ್ವಿ ಮಾತ್ರ 2012 ಅಷ್ಟರಲ್ಲೇ ಅವ್ರು ತೀರೋಗಿರೋದು.
ನೀವು ಯಾವಾಗ ನಿಮ್ಗೆ ಖಾತೆ
ಒಂದು ವರ್ಷಕ್ಕೆ
ಪಾವತಿ ಖಾತೆಗೆ ಹಾಕಿ ಯಾವಾಗ ನೀವು ಮಾಡ್ಕೊಂಡಿದ್ದೀರಾ?
ಒಂದು ವರ್ಷ, ಒಂದು ವರ್ಷ ಇರ್ಬೋದು.
ಇಲ್ಲ ಇಲ್ಲ, ಅವರು ತೀರೋದ್ಮೇಲೆ ನಾವು 18 ಅಥವಾ 19 ಇರ್ಬೋದು, 13 ಇಲ್ಲ. ಅಷ್ಟರಲ್ಲಿ ನಾವು ಮಾಡಿಸಿದ್ದು. ನಾವು ಮಾಡಿಸಿ ನಮ್ಮ ಜಮೀನಲ್ಲ ಅಂತ ನಾವು ಬಿಟ್ಬಿಟ್ವಿ. ನಾವು ಅಲ್ಲಿಗೆ ಏನು ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಅವರು ಬೇರೆಯವ್ರು ಇದ್ದಾರೆ. ಅವ್ರು ಪೊಸಿಷನ್ ನಾವು ಅವರು ಇದ್ದಾರೆ, ಅವರು ಪುಲಿಯೋಬರೆಡ್ಡಿಯಲ್ಲಿ ಊರಿನವರು ಇದ್ದಾರೆ.
ಪೊಸಿಷನ್ ಅಲ್ಲಿ ಯಾರಿದ್ರು? ಅಂದ್ರೆ
ನಾವು ಬರ್ತೀವಿ, ನಾವು ದಾರಿಯಲ್ಲಿ ಬರ್ತೀವಿ, ನಮ್ಮ ಜಮೀನ್ ನೋಡ್ಕೊಂಡು ನಮ್ಮಷ್ಟು ನಾವು ಹೋಗ್ತೀವಿ. ನಾವು ಯಾರನ್ನೂ ಡಿಸ್ಟರ್ಬ್ ಮಾಡಿಲ್ಲ, ನಾವು ಯಾರನ್ನೂ ಕೇಳಿಲ್ಲ, ಅವ್ರ ಮೇಲೆ ಯಾರ ಮೇಲೂ ನಾವು ದೌರ್ಜನ್ಯ ಮಾಡಿಲ್ಲ. ಬಂದಿದ್ದೀವಿ, ನಮ್ಮ ಜಾಗ ಸೆಕ್ರೆಟರಿ ಅವ್ರಿಗೆ ತೋರಿಸಿದೀವಿ, ನಮ್ಮ ಜಾಗ ನಾವು ಖಾತೆ ಮಾಡ್ಕೊಂಡಿದೀವಿ. ಸೆಕ್ರೆಟರಿ RI ಎಲ್ಲರೂ ಬಂದೇ ನಾವು ಮಾಡ್ಕೊಟ್ಟಿರ್ತಕ್ಕಂಥದ್ದು. ನಾವೇನು ಅನಧಿಕೃತ.
ಯಾರ ಹೆಸರಲ್ಲಿದೆ?
ಈಗ ವಿಜಯಲಕ್ಷ್ಮಿ
ನೀವು ಮಾಡ್ಕೊಂಡಿದ್ದೀರಾ ಅಂತ ನಿಮ್ಗೆ ಯಾವಾಗ ಆಗಿದೆ?
3 ತಿಂಗಳಿಗೆ, 3 ತಿಂಗಳಿಗೆ, 3 ತಿಂಗಳ ಹಿಂದೆ.
ನಮಗೆ ಗೊತ್ತಾಗಿದ್ದು ಪಾಣಿ ಮತ್ತೆ ನಾವು ತೆಗೆದಾಗ ನಮ್ಗೆ ಗೊತ್ತಾಗಿದ್ದು ಅವ್ರು ಈ ತೀರ AC ಕೋರ್ಟ್ಗೆ ಹಾಕಿ ಅವರು ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ.
ಮನಸ್ಸಲ್ಲಿ ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೀರಾ?
ನಾವು ಒಂದು 3 ಇಯರ್ಸ್ ಇರ್ಬೋದು ನಮ್ಮ ಹೆಸರಲ್ಲಿ, 3 ವರ್ಷ ಆಯ್ತು ನಮ್ಮ ಹೆಸರಲ್ಲಿ.
ಅಲ್ಲ, ಏನು ಇಲ್ಲ, ಜಾಸ್ತಿ ಇಲ್ಲಪ್ಪ, ಇನ್ನು 5-6 ವರ್ಷ.
ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದು ಸ್ವಲ್ಪ ಡೌಟ್ ಇದೆ. 3 ಇಯರ್ಸ್
ನಿಮ್ಮ ಹೆಸರಿಗೆ ಆಗಿದ್ದು ಯಾವಾಗ? ಒಂದು ಇಸ್ವಿ ಹೇಳಿದ್ರೆ ಒಂದು ಒಂದು 6 ತಿಂಗಳು, ವರ್ಷ, 2 ವರ್ಷ ಅದು ಕ್ಲಾರಿಟಿ ಹೇಳಿ. ಡೇಟ್ ಇಲ್ಲ ಅಂದ್ರೆ ಕೂಡ.
17, 18, 17 ಇಲ್ಲ 18.
17, 18 ನೀವು ಮಾಡ್ಕೊಂಡಿದ್ರಿ.
ಹೌದು,
ಈಗ ಪ್ರೆಸೆಂಟ್ ಬಂದ್ಬಿಟ್ಟು ವಿಜಯಲಕ್ಷ್ಮಿ ಅವರ ಹೆಸರಲ್ಲಿ ಬರ್ತಾ ಇದೆ.
3 ತಿಂಗಳು, 3 ತಿಂಗಳು ಅಂತ ಹೇಳಿ,
ಹೆಸರು ಬರ್ತಾ ಇದೆ.
ಅವರು ಏನಾದ್ರು ನಿಮಗೆ ಸ್ಟೇ ಏನಾದ್ರು ತಗೊಂಬಂದು ಬೇರೆ ಏನು ಹೆಂಗ್ ನಡೀತದ ಅವ್ರ ಹೆಸರಿಗೆ?
3 ತಿಂಗಳು.
ಈಗ ಅವರು AC ಇಲ್ಲ, ನಮ್ಗೆ ಗೊತ್ತಿಲ್ಲ.
ಗಮನಕ್ಕೆ ಬರಲೇ ಇಲ್ವಾ?
ಅವರು AC ಕೋರ್ಟಲ್ಲಿ ಹಾಕೊಂಡಿದ್ದಾರೆ. ಅವರು ನಮ್ಮ ಖಾತೆಯನ್ನು ಕ್ಯಾನ್ಸಲ್ ಮಾಡ್ಕೊಂಡು ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ.
ನಿಮ್ಮ ಹೆಸರಲ್ಲಿ ಪಾಣಿ ಆದ್ಮೇಲೆ ಅವ್ರ ಹೆಸರಿಗೆ ಮಾಡ್ಕೋಬೇಕಂದ್ರೆ ನಿಮ್ ಗಮನಕ್ಕೆ ಬರ್ದಿರ ಅದ್ ಹೆಂಗ್ ಮಾಡ್ಕೊಳಕ್ ಆಗ್ತದೆ?
ನಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ನೋಟಿಸ್ ಬಂದಿದೆ, ಬಟ್ ನಾವು ಕೋರ್ಟ್ ಅಟೆಂಡ್ ಮಾಡಿಲ್ಲ, ನಾವು ಯಾರೂ ಹೋಗಿಲ್ಲ.
ಕಾರಣ.
ಕಾರಣ ನಮ್ಗೆ ಸ್ವಲ್ಪ ಬೇರೆ ಪರ್ಸನಲ್ ಇಶ್ಯೂಸ್ ಇಂದ ನಾವು ಅಲ್ಲಿ ಹೋಗಿಲ್ಲ. ಕೋರ್ಟ್ಗೆ ಹೋಗಿ ನಾವು ಅಪೀಲ್ ಆಗಿಲ್ಲ, ಅದರಿಂದ ಅದು ಕ್ಯಾನ್ಸಲ್ ಆಯ್ತು. ಅದು ಕ್ಯಾನ್ಸಲ್ ಆಗಿ ಈಗ ಹೆಸರಲ್ಲಿ ಬಂದ ಮೇಲೆ ನಾವು ಅಪೀಲ್ ಹೋಗಿದ್ದೀವಿ DC ಕೋರ್ಟ್ಗೆ. ಮೊನ್ನೆ DC ಅವರ ಅಧೀನದಲ್ಲಿದೆ ಈ ಜಮೀನು. ಆದ್ರೂ ಅನಧಿಕೃತವಾಗಿ ಇಲ್ಲಿ ಬಂದಿದ್ದಾರೆ ಸರ್ವೆ ಮಾಡೋದಕ್ಕೆ. ನಾವು ಬಂದು ಬೇಡ ಅಂತ ಅಡ್ಡಿ.